ಆರಕ್ಷಕರ ಇಲಾಖೆ ಯಡ್ರಾಮಿಯ PSI ಸಾಹೇಬರು ಮಾತನಾಡಿ ದುಃಖ ವ್ಯಕ್ತಪಡಿಸಿದರು.
ಇವತ್ತು ಪ್ರತಿಭಾವಂತ ಯುವ ಅಧಿಕಾರಿಯನ್ನು ಕಳೆದುಕೊಂಡಂಥ ಎಲ್ಲ ಇಲ್ಲಿ ಸೇರಿರುವಂಥ ಎಲ್ಲ ಯುವ ಮಿತ್ರರು ಮತ್ತು ಅಧಿಕಾರಿ ವರ್ಗದವರು, ಯಾಕಂದರೆ ಇಂದಿನ ದಿನಮಾನಗಳಲ್ಲಿ ಇವತ್ತು ಸರ್ಕಾರದಲ್ಲಿ ಸೇವೆ ಸಲ್ಲಿಸೋದು ತುಂಬ ಕಷ್ಟದ ಒತ್ತಡದಲ್ಲಿ ಜೀವನ ಸಾಗಿಸಬೇಕಾಗಿದೆ. ಹಾಗಾಗಿ ಈ ಒಂದು ಒತ್ತಡದ ನಿಮಿತ್ತವಾಗಿ ಅವರು ಏನಂತಂತಂದರೆ ಸಾವಿಗೀಡಾಗಿದ್ದಾರೆ ಅಂತಂತೇಳಿ ಕುಟುಂಬ ವರ್ಗದವರು ಸಂಶಯ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಆ ಒಂದು ಏನ ಸಾವಿನ ಕೂಲಂಕುಷವಾಗಿ ತನಿಖೆ ಮಾಡಿ ಸರ್ಕಾರ ಅದರ ಸತ್ಯಾಂಶಗಳನ್ನು ಇದು ಮಾಡೋಕು, ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಇವತ್ತು ಏನು ಈ ಒಂದು ಶಾಂತಿಯಿಂದ ಕ್ಯಾಂಡಲ್ ಮಾರ್ಚ್ ಮಾಡಿದ್ದೀವಿ. ಹಾಗೆ ಅವರ ಕುಟುಂಬಕ್ಕೆ ಈ ಒಂದು ದುಃಖ ಭರಿಸುವ ಶಕ್ತಿ ಕೊಡಲಿ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋ ನಿಟ್ಟಿನಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮದ ಕುರಿತು ನಮ್ಮ ಯಡ್ರಾಮಿ ಪಟ್ಟಣದ PSI ಸಾಹೇಬರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಏನು ಶ್ರೀಮಂತರ ಆಡ್ತಾರಲ್ಲ ಅಂತಲ್ಲಿ ಚೆಂಡು ಕೊಡೋಂಥ ಕೆಲಸ ಮಾಡ್ತಾನೆ. ಆಮೇಲೆ ಬಂದು ಸಾಕಷ್ಟು ಪ್ರತಿಭೆಯಿಂದ ಓದಿ ಅವನು 8 ಜಾಬ್ಗಳು ಬರ್ತಾವೆ ಅವನಿಗೆ. ಆದರೆ ಅದರಲ್ಲಿ ಸರ್ ಹೇಳಿದಂಗೆ ಒಂದು 5-6 ಜಾಬ್ಗಳನ್ನ ಕೆಲಸ ಮಾಡ್ತಾನೆ ಅವನು, PDO ಆಗಿರ್ಬೋದು, ಇಂಥ ಎಲ್ಲ ಕೆಲಸಗಳು. ಆದರೆ ಈ ಸಮಾಜದ ಒಂದು ದೊಡ್ಡ ಆಸ್ತಿ ಇದ್ದ ಅವನು, ಅಂಥ ಒಬ್ಬ ವ್ಯಕ್ತಿ ಯಾಕೆ ಈ ಥರ ಸಾವಾಯಿತು ಅನ್ನೋದು ಒಂದು ನಿಗೂಢ ಇದೆ. ಆ ಸಾವಿನ ಕುರಿತು ಕೂಲಂಕುಷ ಈ ಒಂದು ತನಿಖೆ ಆಗಬೇಕು. ಅದ್ರ ಜೊತೆಗೆ ಏನಂತಂದರೆ ಅವ್ರ ಕುಟುಂಬ ವರ್ಗದವರು ಏನಂತಂತಂದರೆ ಸಂಶಯ ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ಅಲ್ಲಿ ಏನಂತಂದರೆ ಸ್ವಲ್ಪ ಈ ಭ್ರಷ್ಟಾಚಾರದ ಆರೋಪಗಳು ಬಂದಿವೆ. ಅದೆಲ್ಲನೂ ಏನಂತಂದರೆ ಕೂಲಂಕುಷ ಯಾರು ತಪ್ಪಿತಸ್ಥರದ್ರ ಅವರಿಗೆ ಕಠಿಣವಾದಂಥ ಒಂದು ಶಿಕ್ಷೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇಡೀ ಯಡ್ರಾಮಿ ಪಟ್ಟಣದವರೆಲ್ಲರೂ ನಾವೇನಂತಂತಂದರೆ ಒಕ್ಕಲೂರಿನಿಂದ ಈ ಸರ್ಕಾರವನ್ನು ಒತ್ತಾಯಿಸ್ತೇವೆ. ಯಾಕಂತಂದರೆ ಸರ್ಕಾರಗಳು ಏನಂತಂತಂದರೆ ಯಾವುದೇ ಒಂದು ಸರ್ಕಾರ ಇರೋ ಸರ್ಕಾರ ಏನಂತಂದರೆ ಅದರಲ್ಲಿ ಇರ್ತಕ್ಕಂಥ ಭ್ರಷ್ಟಾಚಾರ, ಅದರಲ್ಲಿ ಇರ್ತಕ್ಕಂಥ ಸ್ವಾರ್ಥ, ಇದನ್ನು ನಾವು ಗಂಭೀರ ಪರಿಗಣಿಸಿ ಏನಂತಂದರೆ ಮತ್ತೊಂದು ಸರ್ಕಾರ ನಾವು ಚುನಾಯಿಸ್ತೀವಿ. ಆದರೆ ಸರ್ಕಾರ.